ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಯಚ್ಚನಹಳ್ಳಿ ಗ್ರಾಮದ ಮಂಜುನಾಥ್ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ನಾನು ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಹೋಬಳಿ ಕೊತ್ತಪಲ್ಲಿ ಗ್ರಾಮದ ಸರ್ವೆ ನಂಬರ್ 26 ಸಬ್ 3ರಲ್ಲಿ 1 ಎಕರೆ 7 ಗುಂಟೆ ಜಮೀನು ಖರೀದಿಸಿದ್ದು, ಇತ್ತೀಚೆಗೆ ಸಂಬಂಧವಿಲ್ಲದ ಮೂರನೇ ವ್ಯಕ್ತಿ ಚಂದ್ರಾರೆದ್ದು ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದು, ಅದನ್ನು ತಾಲೂಕು ದಂಡಾಧಿಕಾರಿಗಳು ಪಹಣಿಯಲ್ಲಿ ತಡೆಯಾಜ್ಞೆ ಪಡೆಯದೆ ಕುರಿತು ನಮೂದಿಸಿದ್ದು, ನಾನು ಅದನ್ನು ವಿರೋಧಿಸಿದ್ದು, ಪುನಃ ಅಧಿಕಾರಿಗಳು ದಾಖಲೆಗಳನ್ನು ಪರಿಶೀಲನೆ ಮಾಡಿ ಪಹಣಿಯಲ್ಲಿ ನಮೂದಿಸಿದ್ದ ಸ್ಟೇ ತೆಗೆದಿದ್ದು ತಹಶೀಲ್ದಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಅಂತ ಹೇಳಿದರು.
ಮಂಜುನಾಥ್ ಅಂತೇಳಿ. ನಾನು ಇತ್ತೀಚೆಗೆ ಒಂದು ರಾಯಲ್ಪಾಡು ಹೋಬಳಿಯಲ್ಲಿ ಕೊತ್ತಪಲ್ಲಿ ಗ್ರಾಮದಲ್ಲಿ ಒಂದು ಜಮೀನನ್ನು ಕೊಂಡ್ಕೊಂಡಿದ್ದೇನೆ. ಸರ್ವೆ ನಂಬರ್ 26 ಸಬ್ 3ರಲ್ಲಿ 1 ಎಕರೆ 7 ಗುಂಟೆ ಜಮೀನಿದೆ. ಇತ್ತೀಚೆಗೆ ಯಾರೋ ಒಬ್ಬರು ಮೂರನೇ ವ್ಯಕ್ತಿಯಾದಂತಹ ಚಂದ್ರಾರೆಡ್ಡಿ ಅಂತ ಹೇಳ್ಬಿಟ್ಟು ಒಂದು ಸ್ಟೇ ತಂದಿದ್ರು. ಆ ಸ್ಟೇನ ತಹಸೀಲ್ದಾರ್ ಅವರು RTCಯಲ್ಲಿ ಸ್ಟೇ ಅಂತ ಹೇಳ್ಬಿಟ್ಟು ನಮೂದು ಮಾಡಿದರು. ಆ ನಮೂದು ಮಾಡಿದ್ರ ಪ್ರಕಾರ ನಾನು ಇತ್ತೀಚೆಗೆ ಒಂದು ವಿರೋಧವಾಗಿ ಒಂದು ಸುದ್ದಿ ಮಾಡಿಸಿದ್ದೆ ಎಲ್ಲ ಮಾಧ್ಯಮ ಮಿತ್ರರೊಡನೆ. ಮಾಡಿಸಿದ್ದಕ್ಕೆ ಮತ್ತೆ ಅವರು ಖುದ್ದಾಗಿ ಮತ್ತೆ ದಾಖಲೆಗಳು ಬೇಕು ಅಂತ ಕೇಳಿದಾಗ ಮತ್ತೆ ಅವ್ರು ಏನು ಮಾಡಿದ್ರು, ದಾಖಲೆಗಳನ್ನ ಖುದ್ದು ಪರಿಶೀಲನೆ ಮಾಡಿ ಅದರಲ್ಲಿ ಸ್ಟೇ ಯಾರ ಹೆಸರಲ್ಲಿದೆ, ಯಾರಿಗೆ ಬಂದಿದೆ ಅಂತ ಹೇಳಿ ಪರಿಶೀಲನೆ ಮಾಡಿ, ಖುದ್ದು ಪರಿಶೀಲನೆ ಮಾಡಿ ಅವರು ನನ್ನ RTCಯಲ್ಲಿರುವಂತಹ ಸ್ಟೇನ ರಿಮೂವ್ ಮಾಡಿಸಿ ನನಗೆ ಒಂದು ಸಹಾಯ ಮಾಡಿದ್ದಕ್ಕೆ ಅವ್ರಿಗೊಂದು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.